ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. first ವಿಡಿಯೋದಲ್ಲೇ ನಾನು ಪೂಜೆ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ಚಾನಲಲ್ಲಿ ವ್ಲಾಗ್ಸ್ ಇರುತ್ತೆ. ನಂದು ಇನ್ನೂ ಒಂದು ಚಾನಲ್ ಇದೆ, ಅದು ಮೋನಟೈಸ್ ಆಗಿದೆ. ಅದರಲ್ಲಿ ವಿಡಿಯೋ ಬರುತ್ತೆ. ಇದರಲ್ಲೂ ಕೂಡ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಪೂಜೆ ಮಾಡಿದ್ದೀನಿ ಬೆಳಗ್ಗೆನೆ. ಇವತ್ತು ಗುರುವಾರ ಆಗಿರೋದ್ರಿಂದ, ಸಾಯಿಬಾಬಾ ಅವರ ವಾರ ಆಗಿರೋದ್ರಿಂದ ಅವತ್ತಿನ ದಿನವೇ ನಾನು ಈ ಫಸ್ಟು ಇಂಟ್ರೊಡಕ್ಷನ್ ವಿಡಿಯೋನ ಈ ಚಾನಲಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾಯಿಬಾಬಾ ಅವರ ಪೂಜೆ ಮಾಡಿ ಅವರ ಆಶೀರ್ವಾದ ತೊಗೊಂಡು ಅವರ ಆಶೀರ್ವಾದದ ಮುಖಾಂತರನೇ ಈ ಚಾನಲಲ್ಲಿ ಈ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇಂಟ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ 4 ಜನ ಇದ್ದೀವಿ. ನಾನು, ನನ್ನ ಮಗ, ನನ್ನ ಮಗಳು ಮತ್ತು ಹಸ್ಬೆಂಡು, 4 ಜನ ನಮ್ಮ ಫ್ಯಾಮಿಲೀಲಿ. ಇನ್ನೂ ಒಬ್ಬರು ಅದಕ್ಕೆ ಆ್ಯಡ್ ಆಗಿದ್ದಾರೆ ಇವಾಗ. ಇನ್ನೊಂದು 2 ತಿಂಗಳು ಇರ್ತಾರಷ್ಟೇ, ಆಮೇಲೆ ಊರಿಗೆ ಹೋಗ್ತಾರೆ. ನಮ್ಮ ಅಕ್ಕನ ಮಗಳು ಇಲ್ಲೇ ಇದ್ದಾಳೆ ಸದ್ಯಕ್ಕೆ, ಆಮೇಲೆ ಊರಿಗೆ ಹೋಗ್ತಾಳೆ. ಅವಳು ಅಲ್ಲಿಂದನೇ ಕಾಲೇಜ್ಗೆಲ್ಲ ಓಡಾಡ್ತಾಳೆ. ಈಗ ಕಾಲೇಜ್ಗೆ ಹೋಗ್ತಿದ್ದಾರೆ ನನ್ನ ಮಕ್ಕಳು. ಹೆಣ್ಮಕ್ಳಿಬ್ಬರು ಕಾಲೇಜ್ಗೆ ಹೋಗ್ತಿದ್ದಾರೆ. ಮಗ 9th ಓದ್ತಾ ಇದ್ದಾನೆ. ಈ ಚಾನಲಲ್ಲಿ ವ್ಲಾಗ್ ಜೊತೆಗೆ ರೆಸಿಪೀಸ್ ಇರುತ್ತೆ ಮತ್ತು ಟ್ರಾವೆಲಿಂಗ್ ವ್ಲಾಗ್ಸ್ ಇರುತ್ತೆ. ಆ ಚಾನಲಲ್ಲಿ ಒಂದಿನ ಅಪ್ಲೋಡ್ ಮಾಡ್ತೀನಿ, ಈ ಚಾನಲಲ್ಲಿ ಒಂದಿನ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಎರಡೂ ಚಾನಲಲ್ಲಿ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಿ ನಾನು ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ. ಈ ಇಂಟ್ರೊಡಕ್ಷನ್ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದರಲ್ಲಿ 12,000 ಸಬ್ಸ್ಕ್ರೈಬರ್ ಇದ್ದಾರೆ. ಇದರಲ್ಲಿ ಕೂಡ ಹಂಗೆ ಬೆಳೆಸಿ ಸಬ್ಸ್ಕ್ರೈಬರು ಮತ್ತು ಇನ್ಕ್ರೀಸ್ ಆಗಲಿ, ಮತ್ತು ವ್ಯೂಸ್ ಎಲ್ಲ ಚೆನ್ನಾಗಿ ಬರಲಿ, ಚಾನಲ್ ಗ್ರೋತ್ ಆಗಲಿ ಅಂತ ಸಾಯಿಬಾಬಾ ಅವ್ರ ಹತ್ರ ನಾನು ಕೇಳಿಕೊಂಡು ಈ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ಮೊದಲು ವಿಡಿಯೋನ ಇಂಟ್ರೊಡಕ್ಷನ್ ಕೊಡ್ತಾಯಿದ್ದೀನಿ. ಈಗ ಈ ಚಾನಲಲ್ಲಿ ಒಂದರಲ್ಲೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಲೇಟಾಗಿ ಬರುತ್ತೆ, ಯಾಕಂದರೆ ಅದು ಗ್ರೋತ್ ಆಗಿದೆ ಆಲ್ರೆಡಿ, ಸಬ್ಸ್ಕ್ರೈಬರೆಲ್ಲ ಇನ್ಕ್ರೀಸ್ ಆಗಿದ್ದಾರೆ. ಇದು ಸ್ವಲ್ಪ ಗ್ರೋತ್ ಆಗೋವರೆಗೂ ಇದರಲ್ಲಿ ಕೆಲಸ ಮಾಡೋಣ, ಆಮೇಲೆ ಅದರಲ್ಲೂ ಒಂದೊಂದು ಹಾಕ್ತೀನಿ, ಇದರಲ್ಲೂ ಒಂದೊಂದು ಹಾಕ್ತಾ ಇರ್ತೀನಿ. ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಅದನ್ನು ಸ್ಟಾಪ್ ಮಾಡ್ತೀನಿ, ಇದರಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆ ಚಾನಲಲ್ಲಿ ಯಾಕಪ್ಪ ಸ್ಟಾಪ್ ಮಾಡ್ತೀನಿ ಅಂತಂದರೆ, ಸದ್ಯಕ್ಕೆ ಅದು ವ್ಯೂಸು ಸರಿಯಾಗಿ ಬರ್ತಾಯಿಲ್ಲ, ಹಂಗಾಗಿ ಸ್ವಲ್ಪ ದಿನ ಸ್ಟಾಪ್ ಮಾಡೋಣ, ಆಮೇಲೆ ಎರಡರಲ್ಲೂ ವೀಡಿಯೋ ಅಪ್ಲೋಡ್ ಮಾಡ್ಕೊಂಡು ಹೋಗೋಣ ಆದಷ್ಟು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಇದರಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಮೇಲೆ ವೀಡಿಯೋ ಕೊನೆ ತನಕ ನೋಡಿ. ಬಾಬಾರ ಬ್ಲೆಸ್ಸಿಂಗು ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳಿಕೊಂಡು ನಾನು ಇವತ್ತಿನ ವಿಡಿಯೋನ, ಈ ಶಾರ್ಟ್ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.